ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದರೆ ಬಟ್ ಉತ್ತರ ನಂಗೆ ಅಷ್ಟೊಂದು ಏನು ನನಗೆ ಸಮಂಜಸವಾಗಿಲ್ಲ ಅಂತ ಹೇಳಕ್ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ಸಕಲೇಶ್ಪುರಕ್ಕೆ ಮಾನ್ಯ ಸಚಿವರು ಕನಿಷ್ಠ ಅವರು ಸಚಿವರಾದ್ಮೇಲೆ 3ರಿಂದ 4 ಸತಿ ಬಂದಿದ್ದಾರೆ. ಸಕಲೇಶ್ಪುರದಲ್ಲಿ ಸಮಸ್ಯೆ ಏನಿದೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಗೊತ್ತಿದೆ. ಈ ಸತಿ ಮಳೆ ಬಂದು ಅತಿ ಹೆಚ್ಚಿನ ಮಳೆ ಸಕಲೇಶ್ಪುರದಲ್ಲಾಗಿದೆ. ಮಳೆ ಬಂದು ಹಲವಾರು ರಸ್ತೆಗಳು, ಬ್ರಿಡ್ಜ್ಗಳೆಲ್ಲ ಕೊಚ್ಕೊಂಡೋಗಿದ್ದಾವೆ. ಬಟ್ ಆದ್ರೆ ಕೇವಲ ಒಂದು 6 ಕೋಟಿ ರೂಪಾಯಿ ಹಣವನ್ನ ಈ ಸತಿ ಮೀಸಲಿಟ್ಟಿದ್ವಿ ಅಂತಕ್ಕಂಥ ಇದನ್ನು ಕೂಡ ಉತ್ತರವನ್ನು ನನಗೆ ಕೊಟ್ಟಿದ್ದಾರೆ. ಬಟ್ ಸಕಲೇಶ್ಪುರ 120 ಕಿಲೋಮೀಟರ್ ವಿಸ್ತೀರ್ಣ ಇರ್ತಕ್ಕಂಥದ್ದು, ಮಳೆಯಿಂದ ತುಂಬಾ ಹಾನಿಯಾಗಿದೆ. ಮುಖ್ಯಮಂತ್ರಿ ಸಾಹೇಬರು ಕೂಡ ಬಂದಿದ್ದಾರೆ, ಕಂದಾಯ ಸಚಿವರು ಸಮೇತ ಬಂದಿದ್ದಾರೆ, ಹಾಗೇನೆ ನಮ್ಮ PWD minister ಕೂಡ ಬಂದಿದ್ದಾರೆ. ಸಕಲೇಶ್ಪುರದಲ್ಲಿ ರಸ್ತೆ ಮತ್ತೆ ಬ್ರಿಡ್ಜ್ಗಳು ತುಂಬಾ ಅತಿ ಹೆಚ್ಚು ಹಾನಿಯಾಗಿರೋದ್ರಿಂದ ಸೊ ಅವರು ನಮ್ಮ ರಸ್ತೆಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಸಕಲೇಶ್ಪುರದಲ್ಲಿ ರಸ್ತೆ ಮತ್ತೆ ಬ್ರಿಡ್ಜ್ಗಳು ಏನು ಇವತ್ತೆಲ್ಲ ಡ್ಯಾಮೇಜ್ ಆಗಿದೆ ಎಲ್ಲವನ್ನೂ ಕೂಡ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಸಚಿವರಿಗೆ ನಾನು
ಓಕೆ
ಸರ್, ಇದ್ರ ಜೊತೆ
ಒತ್ತಾಯವನ್ನು ಮಾಡ್ತೀನಿ.
ಮಿನಿಸ್ಟರ್ ಅವ್ರೆ, ಮಿನಿಸ್ಟರ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗಾಗಲೇ ಅಲ್ಲಿರುವಂಥ ಸಮಸ್ಯೆಯನ್ನ ನಮ್ಮ ಇಲಾಖೆ ಗಮನಕ್ಕಿದೆ. ಅದನ್ನ ಪಟ್ಟಿ ತರಿಸಿ ಹಂತ ಹಂತವಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಇಲಾಖೆಯಲ್ಲಿ ಒಂದೇ ಒಂದು
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅವರೇ, ಲಾಸ್ಟಿಗೆ ಬಂದು ಮಾತಾಡ್ತೀರಿ.
ಅಲ್ಲ ಅಧ್ಯಕ್ಷೆ, ಅಲ್ಲ ಈಗ ಸಚಿವರಿಗೆ ಎಲ್ಲ ಗಮನದಲ್ಲಿದೆ. ನಾನು ಮೊನ್ನೆನೂ ಕೂಡ ವಿವರಣೆಯನ್ನು ಕೊಟ್ಟಿದ್ದೀನಿ. ನಂಗೆ ಆಲೂರು ಇರ್ಬೋದು, ಕಟ್ಟ ಇರ್ಬೋದು, ಸಕಲೇಶ್ಪುರ ಕಡೆ 3 ಕಡೆನೂ ತುಂಬಾ ಡ್ಯಾಮೇಜ್ ಆಗಿದೆ. ಜನಗಳು ಶಾಪ ಆಗ್ತಾ ಇದ್ದಾರೆ, ಸರ್ಕಾರಕ್ಕೆ ಇರ್ಬೋದು, ಶಾಸಕರಿಗಿರ್ಬೋದು.
ಆಯ್ತು, ಅವ್ರು ಹೇಳಿದ್ರಲ್ಲ.
ದಯವಿಟ್ಟು ರಸ್ತೆಯಲ್ಲಿ ಮನುಷ್ಯಾದನ ಓಡಾಡಕ್ ಆಗ್ತಾ ಇಲ್ಲ, ತುಂಬಾ ಹದಗೆಟ್ಟೋಗಿದೆ. ಯಾಕೆಂದ್ರೆ ಎಷ್ಟು ನಿಮಗೆ ಗೊತ್ತಿದೆ, ದಕ್ಷಿಣ ಕನ್ನಡದವ್ರು ನೀವು, ಮಳೆ ಎಷ್ಟು ಬಿದ್ದಿದೆ, ನಮ್ಮ ಕಡೆ ಪರಿಸ್ಥಿತಿ ಏನಾಗಿದೆ ಅಂತೇಳಿ.
ಹೌದು, ಅದನ್ನೀಗ
ದಯವಿಟ್ಟು ಮಾನ್ಯ ಸಚಿವರು ನಮ್ಮ ಕಡೆಗೆ ಹೆಚ್ಚಿನ ಗಮನ ಹರಿಸಿ ನಮ್ಮ ಭಾಗದ ರಸ್ತೆಗಳನ್ನ ಸರಿಪಡಿಸ್ಕೊಡ್ಲಿಕ್ಕೆ ತಾವು ಆದ್ಯತೆ ಕೊಡಬೇಕು. ದಯವಿಟ್ಟು ನೀವು ಈಗ ಹೇಳ್ಬೇಕು ದಯವಿಟ್ಟು ಅದ್ರ ಬಗ್ಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮ ಹತ್ರ ಮನವಿ ಮಾಡ್ತೀನಿ.
ಅಲ್ಲ, ಖಂಡಿತಾಗಿ ನಮ್ಮ ಜವಾಬ್ದಾರಿ ಇದೆ ಅದನ್ನ ರಸ್ತೆ ಸರಿ ಮಾಡುವಂಥದ್ದು. ನೋಡೋಣ, ಹಂತ ಹಂತ ಒಂದೇ ಸಾರಿ ಮಾಡ್ಲಿಕ್ಕಂತ ಖಂಡಿತವಾಗಿ ಆಗೋಲ್ಲ. ಹಂತ ಹಂತವಾಗಿ ಖಂಡಿತವಾಗಿ ಮಾಡಿ ಅದನ್ನ ಸರಿ ಮಾಡುವಂಥ, ನಿಮ್ಗೆ ಯಾರೇ ಬೈದಂಥ ಪರಿಸ್ಥಿತಿಯನ್ನ ನಾವು ಗಮನ ಹರಿಸ್ತೀವಿ.
ಅಲ್ಲ, ಈ ರಸ್ತೆಗಳು ಬಿಡಿ ಓಡಾಡೋದಕ್ಕೆ ಆಗದಂತ ಪರಿಸ್ಥಿತಿ, ಅದಾರು ಒಂದು ತುರ್ತಾಗಿ ಮಾಡ್ಕೊಡಿ ದಯವಿಟ್ಟು.
ಆಯ್ತು ಹೇಳಿದ್ರೆ ಮತ್ತೆ ಅದನ್ನು ಹೇಳ್ತೀರಲ್ಲ. ಮಂತ್ರಿ ಹೇಳಿದ್ದೀರಿ, ಅವರು ಉತ್ತರ ಕೊಟ್ಟಿದ್ದಾರೆ.
ಒಂದೇ
ನೀವು ಬೈಕಲ್ಲಿ ತಿಂತೀರಂತ ಹೇಳ್ತಿದ್ದೀರಿ, ಅದಕ್ಕೊಂದು ಭಾಗ್ಯ ಬೇಕಂತ ಹೇಳ್ತಾ ಬಯಸ್ತೇನೆ. ಅದಕ್ಕೆ ಸಂಬಂಧ ಇದೆ. ಈಗ ನೆಕ್ಸ್ಟ್ ಜಯಚಂದ್ರ ಟಿವಿ ಅಲ್ಲ, ಈಗ ಅವರ ಪ್ರಶ್ನೆ ಅವ್ರು ಕೇಳ್ತಾರೆ, ಟೈಮ್ ಇಲ್ಲ, ನೀವು ಕೂತ್ಕೊಳ್ಳಿ.
ಸರ್ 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 ಸಚಿವ್ರಿಗೆ ಒಂದೇ ಒಂದು ವಿನಂತಿ.
ಅವರ ಪ್ರಶ್ನೆ ಅವ್ರು ಕೇಳ್ತಾರೆ ಅಲ್ಲ, ನೀವು ಕೂತ್ಕೊಳ್ಳಿ. ಈಗ ಅವರಿಲ್ಲ, ಬೇರೆ ಕೇಳಲಿಕ್ಕೆ ಟೈಮ್ ಇಲ್ಲ. ನಾಳೆ ಅವರ ಇಲ್ಲ, ಇಲ್ಲ ಕೇಳಬೇಡಿ, ಕೂತ್ಕೊಳ್ಳಿ.
ಕಿಲೋಮೀಟರ್ಗೆ ಒಂದ್ ಕಿಲೋಮೀಟರ್ಗೆ 80,000 ಕೊಡ್ತಾರೆ, ಅದು ಯಾವುದಕ್ಕೂ ಸಾಲಲ್ಲ.
ಅಲ್ಲ ಆಯ್ತು, ಮತ್ತೆ ಕೆಚ್ಚ ಅವ್ರ ಕೆಚ್ಚಲ್ಲಿ ಕೂತ್ಕೊಂಡು ಅಲ್ಲಿ ಕೇಳಿ, ಅವ್ರ ಆಫೀಸಲ್ಲಿ ಇರ್ತಾರೆ. ಜಯಚಂದ್ರ TB ಅವರು.
ಸಭಾಧ್ಯಕ್ಷರೇ, ಚುಕ್ಕೆ ಗುರುತರ 75ನೇ ಪ್ರಶ್ನೆಯನ್ನು ಕಂದಾಯ ಸಚಿವರಲ್ಲಿ ಕೇಳೋದಕ್ಕೆ ಇಚ್ಛೆ ಪಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಸರ್ಕಾರದ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ನಾನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದ್ದೀರಿ.